ಥರ ಹೇಳಿದ್ರೆ V3 ಎಲ್ಲ ಆ ಥರದ್ದು ಮಾಡಿದೆ. ಮರಗಳು ಚೇಂಜಸ್ ಕಾಣ್ತಿದ್ದಾವೆ, ಲವಲವಿಕೆ ಆಗಿದ್ದಾವೆ.
ಅಲ್ಲ, ಈಗ ಒಂದು
ಈಗ ಮತ್ತೆ ಒಂದು ನಿಮಿಷ ಸರ್, ಈ ಸುಳಿ ವಾಸ ಎಕ್ಸ್ಟ್ರಾ ಹೊಡಿತಿದ್ದಾವಲ್ಲ ಅವು ಲವಲವಿಕೆ ಹೋಗಿ ಬರ್ತದವೆ.
ಓಕೆ, ಎಲಾಂಗೇಷನ್ ಬರ್ತಾ ಇದೆ, ಚೆನ್ನಾಗಿ ಬರ್ತಿದೆ, ಗರ್ಭ ಚೆನ್ನಾಗಿ ಕಾಣ್ತಿದೆ ಇರೋ ಅಡಿಕೆ.
ಕೈಲಿ ಚೆನ್ನಾಗಿ ಬರ್ತಿದೆ. ಅಡಿಕೆ ಇರೋದು ಗರ್ಭ ಚೆನ್ನಾಗಿ ಕಟ್ತಾ ಇದೆ, ಎರಡು ಹೊಮ್ತಾ ಇದೆ ಚೆನ್ನಾಗಿ.
ಹಾ, ಆಮೇಲೆ ಸೈಜು
ಅಡಿಕೆ ಸೈಜ್ ಎಲ್ಲ ಗಾತ್ರ ಚೆನ್ನಾಗಿ ಬರ್ತದೆ.
ಒಂದು. ಎರಡನೇದು, ಈಗ ಯೂಶಲಿ ಎಲ್ಲ ತೋಟಗಳಲ್ಲಿ ನೀವು ಗಮನಿಸಿದಂಗೆ ಫ್ರೂಟ್ ಸ್ಪ್ಲಿಟ್ಟಿಂಗ್ ಅಂತ ಹೇಳ್ತೀವಿ, ಮಿಳ್ಳೆಗಳು ಉದುರೋ ಪ್ರಾಬ್ಲಮ್ ಇರುತ್ತೆ.
ಹಾಂ
ನೀವು ನಿಮ್ಮ ತೋಟದಲ್ಲಿ ಏನ್ ಗಮನಿಸಿದಿರಿ?
ಸರ್, ಇಲ್ಲ ಮಿಳ್ಳೆ ಏನಾಗಿದೆ ಅಂದರೆ ಇದು ಹಾಕಿದ ತಕ್ಷಣ ರಿಸಲ್ಟು ಪರ್ಫೆಕ್ಟ್ ಅಂದ್ರೆ ನಾನು ಹೇಳೋದು ಸರ್, ಮಿಳ್ಳೆ ಏನಾಗ್ತಿದೆ ಅಂದರೆ ಒಂದೊಂದ್ರಾಗ ಉದುರುತ್ತಿದ್ದಾವೆ, ಬಿಟ್ಬಿಡ್ಕ ಕಾಮನ್ ಆಗಿ ಆಗ್ತಾ ಇದೆ ಒಂದೊಂದು ಮರದಾಗಲೇ.
ಇದೆಯೋ ಇಲ್ವೋ? ಹಂಗಲ್ಲ ಹಂಗಲ್ಲ, ಹಾ, ಅಲ್ಲ ಅಲ್ಲ, ನಾನ್ ನಿಮ್ಮನ್ನು ಪರ್ಟಿಕ್ಯುಲರ್ ಆಗಿ ಏನ್ ಕೇಳ್ತೀನಿ ಅಂದ್ರೆ, ಈಗ ನಿಮ್ದು ಇಲ್ಲಿ 800 ಗಿಡನ 700 ಗಿಡ ಇದೆ, 1800 ಗಿಡ ಇದೆ.
ಹ್ಞೂ 1800.
1800 ಗಿಡದಲ್ಲಿ ಒಂದು 10% ಅಂತ ಅಂದ್ರೆ ಒಂದು 180 ಗಿಡದಲ್ಲಿ ಉದುರ್ಬೇಕು.
ಹ್ಞೂ ಹಾಂ ಅದೇ ಅದೇ ಹ್ಞೂ ಸರ್, 90 ಗಿಡದಲ್ಲಿ ಬಿಡು
ಓಕೆ, 5% ಅಂದ್ರೆ ಒಂದು 90 ಗಿಡದಲ್ಲಿ ಉದುರ್ಬೇಕು. ಈಗ ಈ ಫ್ಲಾಟ್ ಅಲ್ಲಿ ಒಂದು 5% ಆದ್ರು ಉದುರಿದ್ಯಾ ಅಥವಾ 10% ಉದುರಿದ್ಯಾ ನಿಮ್ಮ ಲೆಕ್ಕಾಚಾರದಲ್ಲಿ?
ಸರ್. ನಮ್ಮ ಪ್ರಕಾರ 5% ಉದುರಿ, 5% ಉದುರಿ.
ಒಂದು 5%. ಓಕೆ, ಈಗ ಇದನ್ನ ಬಿಟ್ಬಿಡೋಣ.
ಹ್ಞೂ
ಈಗ ಇದ್ರಲ್ಲಿ ನೀವು ಸ್ಯಾಟಿಸ್ಫೈಡ್ ಇದೀರಿ ಅಂತ ಅನ್ಕೊಳ್ಳೋಣ. ಈಗ ನಿಮ್ಗೆ ಏನಾದ್ರು ಡಿಫ್ರೆನ್ಸ್ ಗೊತ್ತಾಗಬೇಕು ಅಂದ್ರೆ, ಈಗ ನಮ್ಮ ಏನು ಪ್ರಯತ್ನ ಇದೆ ನೀವು ಮಾಡಿದ್ದು, ಆ ನಿಮ್ಮ ಹಳೆ ತೋಟಕ್ಕೆ ಮಾಡಿಲ್ಲ ಅಲ್ವಾ?
ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ. ಮಾಡಿಲ್ಲ ಮಾಡಿಲ್ಲ ಮಾಡಿಲ್ಲ
ಅಲ್ಲಿ ಹೋಗಿ ಗಮನಿಸಿದ್ರೆ ನಾವು ಮಾಡಿರೋ ಪ್ರಕ್ರಿಯೆ ಪ್ಲಸ್ ಸಕ್ಸಸ್ ಇದೆಯಾ ಫೇಲ್ಯೂರ್ ಇದೆಯಾ, ಅಲ್ಲೇ ನಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಒಂದೇ ಅಲ್ಲ ಇದೆ, ನೋಡೋಣ ಒಂದ್ಸರಿ.
ಇಲ್ಲ, ಸಕ್ಸಸ್ ಇದೆ.
ಈಗ ಯಾಕೆ ಅಂದ್ರೆ ನಮ್ಗೆ 5% ಕೂಡ ದೊಡ್ಡ ಅಮೌಂಟ್ ಇದರಲ್ಲಿ, ನಾವು ಅದನ್ನೂ ಕಂಟ್ರೋಲ್ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು.
ಅದೇ ಅದೇ ನೋಡಿ. ಹ್ಞೂ ಸರ್, ಅದನ್ನು
ಈಗ ಈ ಸರಿ ಪ್ರಾಕೃತಿಕವಾಗಿ ಸಿಕ್ಕಾಪಟ್ಟೆ ವ್ಯತ್ಯಾಸಗಳಿತ್ತು, ಮತ್ತೊಂದು ಮಗೊಂದು ಏನೇ ಇದ್ರು ಈಗ ಆ ಗಿಡಕ್ಕೆ ಈ ಗಿಡಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ ತುಂಬ ಗೊನೆಗಳು ಕಾಣ್ತಿದ್ದಾವೆ.
ಕಂಪೇರ್ ಮಾಡಿ. ಹ್ಞೂ ಸರ್,
ಹೋದ್ ಸರಿ ಮಂಕಾಗಿದ್ದಂಥ ಗಿಡಗಳು ತುಂಬ ಫ್ಲಶಿಯಾಗಿ ಕಾಣ್ತಾ ಇದ್ದಾವೆ.
ಚೆನ್ನಾಗಿ ಪ್ಲಸ್ ಕಾಣ್ತಾ ಇದೆ ಸರ್.
ಪ್ಲಸ್ ಎಲ್ಲ ಗಿಡದಲ್ಲೂ ಗರ್ಭ ಕಟ್ತಿದೆ.
ಕಡೆ ಗರ್ಭ
ಅಂದ್ರೆ ನೆಕ್ಸ್ಟ್ ಬರೋ ಹಿಂಗಾರಕ್ಕೆ ನೀವು ಈಗ ಆಲ್ರೆಡಿ ಅವ್ರನ್ನ ಕೊಬ್ಬಿಸ್ತಿದ್ದೀರಿ ಅಂತ ಹೇಳಿ.
ಕೊಬ್ಬಿಸ್ತದೆ. ಹಾಂ ಹಾಂ
ಒಳ್ಳೆ ಹಿಂಗಾರ ಬರಬೇಕು ಅಂದ್ರೆ ಗಿಡದ ಸ್ಟೋರೇಜ್ ಇರಬೇಕು, ಕಾಮನ್ ಆಗಿ ಆಗುವಂಥ ವಿಷಯ ಅಲ್ವಾ?
ಸರಿ
ಓಕೆ, ಈಗ ಇನ್ನಿತರ ನೀವು ಈ ತೋಟದಲ್ಲಿ ನೀವು ಗಮನಿಸಿದ ಇನ್ಯಾವ ಸಮಸ್ಯೆ ಇತ್ತು, ಅದೇನಾದ್ರೂ ಮುಂದಕ್ಕೆ ಹೋಗಿದ್ಯಾ ಅಥವಾ ಅಷ್ಟಕ್ಕೆ ನಿಂತಿದ್ಯಾ ಅಥವಾ ಸಾಲ್ವ್ ಆಗಿದೆಯಾ?
ಸರ್. ಇಡಗಲ್ ಮುಂಡಿ ರೋಗ ಅಂತ ನಾನು ಈಗ ಆಲ್ಮೋಸ್ಟ್ ಅಲ್ಲಿ ಇಂಥವನ್ನೆಲ್ಲ ಗಿಡ ತೆಗೆದು ಬಿಡ್ತಾರೆ.
ಹಾಂ ಹಾಂ ಹಾಂ, ಇಲ್ಲ ತೆಗಿಬೇಡಿ ತೆಗಿಬೇಡಿ. ಹಾಂ, ಇದು ಹಾಂ ಹಾಂ ಹಾಂ
ಅಲ್ಲಲ್ಲ, ಆ್ಯಕ್ಚುಲಿ ಇದು ಅಲ್ಲಿದೆಯಲ್ಲ ಅದು, ಆಮೇಲೆ ಅಲ್ಲೊಂದಿದೆ ನೋಡಿ, ಅವೆಲ್ಲ ಇದೆ ಅಂದರೆ ನಾನು ಅದಕ್ಕೋಸ್ಕರ ಅದಕ್ಕೂ ಈಗ ಏನು ಈ ಥರ ಲಿಕ್ವಿಡ್ ಏನು ಗೊಬ್ಬರ ಕೊಡ್ತೀನಿ ಅದಕ್ಕೂ ಹಾಕೀನಿ, ನೋಡೋಣ ಏನೋ ಚೇತರಿಸ್ಕೊಬೋದು.
ಹಾಂ ಹಾಂ ಹಾಂ, ಅದಕ್ಕೆ ನಿಮ್ಗೆ ಕನಿಷ್ಠ 3 ತಿಂಗಳು 90 ದಿವಸ.
ಹಾಂ ಸರ್, ಅದೇ ಅದೇ
ಈಗ ಚೇತರಿಸ್ಕೊಳ್ಳೋದು ಅಂದರೆ ನೀವು ಗಮನಿಸೋದು ಹೇಗೆ ಗೊತ್ತಾ? ಈಗ ನಾನು ಲಾಸ್ಟ್ ಟೈಮ್ ಬಂದಾಗ ನಿಮಗೆ ಒಂದು ವರ್ಷಕ್ಕೆ ಕುರಿ ಕೋಳಿ ಗೊಬ್ಬರದ್ದು ತಲೆ ಕೆಡಿಸ್ಕೊಬೇಡಿ ಮನೋಜ್ ಸರ್ ಅಂತ ಹೇಳಿದ್ದೆ.
ಹೌದು ಸರ್.
ನಾನು ಈಗಲೂ ಹೇಳೋದು, ಕುರಿ ಕೋಳಿ ದನದ ಗೊಬ್ಬರ ಒಂದು ವರ್ಷಕ್ಕೆ ಬೇಡ.
ಹ್ಞೂ
ಎಕ್ಸೆಸ್ ನೈಟ್ರೋಜನ್ ಇದ್ದದನ್ನ ನ್ಯೂಟ್ರಲೈಸ್ ಮಾಡಿದೀವಿ ನಾವು ಅಷ್ಟೇ. ಈಗ ನಾವು ಫಸಲು ಕಟ್ಟಲಿಕ್ಕೆ ಗಿಡ ಹೆಲ್ತಿ ಆಗಿರ್ಲಿಕ್ಕೆ ಇರುವಂಥದ್ದೆಲ್ಲ ಸ್ಟಾಕ್ ಇದೆ.
ಅದೇ ಅದೇ. ಹ್ಞೂ
ಗೊಬ್ಬರದ ಬಾಬತ್ತನ್ನ ಒಂದು ವರ್ಷಕ್ಕೆ ಉಳಿಸ್ಕೊಳ್ಳಿ ನೀವು.
ಹ್ಞೂ
ನಿಮ್ಮ ಗಿಡದಲ್ಲಿ ಯಾವುದೇ ವ್ಯತ್ಯಾಸ ಆಗಲ್ಲ ಇಳುವರಿನಲ್ಲಿ, ಕಡಾಖಂಡಿತವಾಗಿ ಹೆಚ್ಚಳವೇ ಆಗುತ್ತೆ.
ಹ್ಞೂ ಹೆಚ್ಚಳ.
ಆಯ್ತಾ? ಅದನ್ನು ನೀವು ಮಾಡ್ಕೊಳ್ಳಿ. ಹಿಂಗೆ ಹೋಗಿ ಬರೋಣ ಬನ್ನಿ ನೋಡುವ.
ಹ್ಞೂ ಆಮೇಲೆ ಇದು ಈ ತೋಟ ಒಂದು ಸ್ವಲ್ಪ ಬೇಗ ಸರ್ ಅಡಿಕೆ ಬರೋದು.
ಹ್ಮ್.
ಇದು ಆ ತೋಟಕ್ಕೆ ಇತ್ತು ಜುಲೈ ಆಗಸ್ಟ್ 2 ಕೊಲ್ ಆಯ್ತು ಸರ್ ಇದರಲ್ಲಿ.
ಅದೇ ಮೈಕ್ ಹಾಕಿದ್ರೆ ಚೆನ್ನಾಗಿರೋದು. ಗಾಡಿ ಹೌದಾ?
ಈಗ ಕೆಡೆ ಇವತ್ತಿಗೆ ಒಂದು ತಿಂಗಳಾಯ್ತು ನಾವು ಅಡಿಕೆ ಕೆಡವು.
ಹ್ಮ್. ಈಗ ಮತ್ತೆ ಕಡು ಬೇಕೀಗ.
ಮತ್ತೆ ಇನ್ನು 15 ದಿನ ಬಿಟ್ಟು ಬರ್ತಾನೆ ಸರ್, ಒಂದೂವರೆ ತಿಂಗಳಿಗೆ ಕರೆಕ್ಟಾಗಿ ಬರ್ತಾನೆ
ಓಕೆ. ಹಾಂ, ಲಾಸ್ಟ್ ಟೈಮ್ ಏನು ಈಲ್ಡ್ ಇದ್ರಲ್ಲಿ ಹಾರ್ವೆಸ್ಟ್ ಮಾಡಿದ್ರು?
ಸರ್. ಇದರಲ್ಲಿ ಲಾಸ್ಟ್ ವೀಕು ಲಾಸ್ಟ್ 220 ಕ್ವಿಂಟಲ್ ಅಷ್ಟೇ ಆಗಿತ್ತು ಸರ್.
220, 200 ಕ್ವಿಂಟಲ್ ಹಸಿಕಾಯಿ ಆಗಿತ್ತು, 1800 ಇತ್ತು.
ಅಲ್ಲ, ಇನ್ನೂ 200 ಕ್ವಿಂಟಲ್ ಆಗಿತ್ತು. ಹ್ಞೂ ಸರ್, ಹ್ಞೂ ಸರ್.
ಈ ಸರಿ ನಿಮಗೆ ಇದು ಹೆಚ್ಚಳ ಆಗುತ್ತೆ ಅನ್ಸುತ್ತಾ, ಕಮ್ಮಿ ಆಗುತ್ತೆ?
ಸರ್, ನನ್ನ ಪ್ರಕಾರ, ಯಾಕಂದ್ರೆ ನಿಮ್ಮ ಹತ್ರ ಮಾತಾಡ್ತಿರೋದು ಈ ಸರಿ.
ಇಲ್ಲ, ಬಟ್ ಟು ಬಿ ಫ್ರಾಂಕ್.